ನಮಸ್ಕಾರ ಸ್ನೇಹಿತರೆ, first day first show Kannada ಅರ್ಪಿಸುವ ಈ ಒಂದು ವಿಶೇಷ ಸಿನಿಮಾ ಸೆಗ್ಮೆಂಟಿಗೆ ಸ್ವಾಗತ. ನಾನು ಸುಜಯ್ ರಾಜ್. ಸ್ನೇಹಿತರೆ, ಇಡೀ ಭಾರತವೇ ಕಾತುರದಿಂದ ಕಾಯ್ತಾ ಇರುವಂತಹ kantara ಪ್ರೀಕ್ವೆಲ್ನ ಬಿಗ್ ಅಪ್ಡೇಟ್ ಇವತ್ತು ಸಿಕ್ಕಿದೆ. ಹೊಂಬಾಳೆ ಫಿಲಮ್ಸ್ ಪೇಜ್ನಲ್ಲಿ ಅಫಿಷಿಯಲ್ ಆಗಿ ಪೋಸ್ಟ್ ಆಗಿರುವಂತಹ ಅಪ್ಡೇಟ್ ಪ್ರಕಾರ kantara ಪ್ರೀಕ್ವೆಲ್ನ ಟ್ರೈಲರ್ ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕು ಮಧ್ಯಾಹ್ನ ಹನ್ನೆರಡು ನಲವತ್ತೈದಕ್ಕೆ ಸರಿಯಾಗಿ ಎಲ್ಲ ಭಾಷೆಯಲ್ಲೂ ರಿಲೀಸ್ ಆಗ್ತಾ ಇದೆ. ಸೊ ಸಿನಿಮಾ ಬಿಡುಗಡೆ ಆಗ್ಲಿಕ್ಕೆ ಇನ್ನೇನು ಕೆಲವೇ ದಿನಗಳಷ್ಟೇ ಬಾಕಿ ಇದೆ. ಏನ್ ಯಾವ ರೀತಿನೂ ಪ್ರಚಾರನೇ ಆಗ್ತಾ ಇಲ್ವಲ್ಲ ಅಂತ ನಾವೆಲ್ಲ ಯೋಚನೆ ಮಾಡುವಾಗಲೇ ಇದೊಂದು ಬಿಗ್ ಅಪ್ಡೇಟ್ ಈಗ ಸಿಕ್ಕಿದೆ. ಇದನ್ನ ಹೊರತುಪಡಿಸಿ ರಿಷಬ್ ಶೆಟ್ಟಿ ಅವರ ಸಂದರ್ಶನ ಆಗಿರಬಹುದು ಅಥವಾ ಈ ಸಿನಿಮಾದಲ್ಲಿ ಆಕ್ಟ್ ಮಾಡಿರುವಂತಹ ನಟರುಗಳ ಸಂದರ್ಶನ ಆಗಿರಬಹುದು, ತಂತ್ರಜ್ಞರ ಸಂದರ್ಶನ ಆಗಿರಬಹುದು, ಯಾವುದೂ ಕೂಡ ನಮಗೆ ಇಂಟರ್ನೆಟ್ಟಲ್ಲಿ ನೋಡಲಿಕ್ಕೆ ಸಿಗ್ತಾ ಇಲ್ಲ. ಸೊ ಹಾಗಾದರೆ kantara ಸಿನಿಮಾ ತಂಡದವರಿಗೆ ಪ್ರಮೋಷನ್ ಬಗ್ಗೆ ಅಷ್ಟೇನು ಒಲವಿಲ್ವಾ ಅಥವಾ kantara ಸಿನಿಮಾಗೆ ಪ್ರಚಾರವೇ ಬೇಕಿಲ್ವಾ ಅಂತ ನಾವೆಲ್ಲ ಯೋಚನೆ ಮಾಡ್ತಿರುವಾಗಲೇ ಈ ಒಂದು ಅಪ್ಡೇಟ್ ಸಿಕ್ಕಿದೆ. ಆ್ಯಂಡ್ ಅಫ್ಕೋರ್ಸ್ ಅದು ಕೂಡ ಕರೆಕ್ಟೇ ಅಲ್ವಾ, kantara ಸಿನಿಮಾಗೆ ಪ್ರಚಾರ ಏನು ಬೇಕಾಗಿಲ್ಲ, because ಇಡೀ ಭಾರತವೇ ಕಾತುರದಿಂದ ಕಾಯ್ತಾ ಇರುವಂತಹ ಒಂದು ಸಿನಿಮಾ ಇದು. ಪ್ರಚಾರವನ್ನು ಹೊರತುಪಡಿಸಿ ಸಿನಿಮಾ ತಂಡ ಬೇರೆ ಯಾವ ರೀತಿ ಕೆಲಸ ಮಾಡ್ತಾ ಇದೆ, ಈ ಒಂದು ಸಿನಿಮಾದ ಪ್ರೀ ರಿಲೀಸ್ ಬಿಸ್ನೆಸ್ ಎಷ್ಟಾಗಿದೆ, ಸೊ ಓ ಟಿ ಟಿ ಮತ್ತೆ ಸ್ಯಾಟಲೈಟ್ ರೈಟ್ಸ್ ಯಾವುದಕ್ಕೆ ಸೇಲ್ ಆಗಿದೆ, ಅದ್ರ ಬಗ್ಗೆ ಎಲ್ಲ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ತಾ ಹೋಗೋಣ ಬನ್ನಿ. ಸ್ನೇಹಿತರೆ, ಒಂದು ಬಲ್ಲ ಮೂಲಗಳ ಪ್ರಕಾರ kantara ಪ್ರೀಕ್ವೆಲ್ ಅಂದ್ರೆ kantara one ಬಿಡುಗಡೆಗೂ ಮೊದಲೇ ಆಲ್ಮೋಸ್ಟ್ ಟೂ ಹಂಡ್ರೆಡ್ ಕ್ರೋರ್ಸಿಗೂ ಅಧಿಕವಾದಂತಹ ಬಿಸ್ನೆಸ್ ಅನ್ನ ಮಾಡಿದೆ ಅನ್ನುವಂತಹ ಮಾಹಿತಿ ಸಿಕ್ಕಿದೆ. ಅಮೆಜಾನ್ ಪ್ರೈಮ್ನವರು ನೂರ ಇಪ್ಪತ್ತು ಕೋಟಿ ರೂಪಾಯಿಯನ್ನ ಕೊಟ್ಟು ಈ ಒಂದು ಸಿನಿಮಾದ ಓ ಟಿ ಟಿ ಹಕ್ಕುಗಳನ್ನ ಪಡೆದುಕೊಂಡಿದ್ದಾರಂತೆ. ಹಾಗೇನೆ ಜಿ ಟಿವಿ ಅವರು ಎಂಬತ್ತು ಕೋಟಿ ರೂಪಾಯಿಯನ್ನ ಕೊಟ್ಟು ಎಲ್ಲಾ ಭಾರತೀಯ ಭಾಷೆಯ ಸ್ಯಾಟಲೈಟ್ ಹಕ್ಕುಗಳನ್ನ ಪಡೆದುಕೊಂಡಿದ್ದಾರೆ ಅಂತ ನಂಬಲರ್ಹ ಮೂಲಗಳಿಂದ ಮಾಹಿತಿ ಲಭಿಸಿದೆ. ಇನ್ಫ್ಯಾಕ್ಟ್ kantara ಮೊದಲನೇ ಸಿನಿಮಾ, ಮೊದಲನೇ ಚಾಪ್ಟರ್ ಏನಿತ್ತು ಆ ಸಿನಿಮಾದ ಸ್ಯಾಟಲೈಟ್ ಹಕ್ಕುಗಳನ್ನ ಸ್ಟಾರ್ ಸುವರ್ಣ ಅವರು ಪಡ್ಕೊಂಡಿದ್ರು. ಬಟ್ ಅವರಿಂದ ಎನ್ ಒ ಸಿಯನ್ನ ಪಡ್ಕೊಂಡು ಈಗ ಜಿ ಟಿ ವಿ ಅವರು ಎಂಬತ್ತು ಕೋಟಿಗೆ kantara ಪ್ರೀಕ್ವೆಲ್ನ ಎಲ್ಲಾ ಭಾಷೆಯ ಸ್ಯಾಟಲೈಟ್ ಹಕ್ಕುಗಳನ್ನ ಪಡೆದುಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಈ ಒಂದು ಸಿನಿಮಾದ ಆಡಿಯೋ ರೈಟ್ಸ್ ಕೂಡ ಒಂದು ದೊಡ್ಡ ಆಡಿಯೋ ಸಂಸ್ಥೆಗೆ ಮಾರಾಟವಾಗಿದ್ದು ಆಲ್ಮೋಸ್ಟ್ ಮೂವತ್ತು ಕೋಟಿಗೆ ಮಾರಾಟವಾಗಿದೆ ಅಂತ ಹೇಳಲಾಗ್ತಾ ಇದೆ. ಬಟ್ ಇದು ಅಧಿಕೃತ ಮಾಹಿತಿ ಅಲ್ಲ. ಇನ್ನು ಅದನ್ನು ಹೊರತುಪಡಿಸಿದ್ರೆ ಅಕ್ಟೋಬರ್ ಒಂದನೇ ತಾರೀಕು ಎಲ್ಲಾ ಕಡೆ ಅಂದ್ರೆ ವಿಶ್ವದಾದ್ಯಂತ ಈ ಒಂದು ಸಿನಿಮಾದ ಪ್ರೀಮಿಯರ್ ಶೋ ಅನ್ನ ಆಯೋಜನೆ ಮಾಡೋದಕ್ಕೆ ಚಿತ್ರತಂಡ ಯೋಜನೆ ಹಾಕಿಕೊಂಡಿದೆ. ಅದನ್ನು ಹೊರತುಪಡಿಸಿದ್ರೆ ಈಗ ಸದ್ಯಕ್ಕೆ ಸಿನಿಮಾದ ಅಂತಿಮ ಹಂತದ ಕೆಲಸಗಳು ಭರದಿಂದ ಸಾಗ್ತಾ ಇದೆ. ಬಹುತೇಕ ಇಡೀ ಟೀಮ್ನವರು ಇವಾಗ ಅಜನೀಶ್ ಲೋಕನಾಥ್ ಅವರ ಸ್ಟುಡಿಯೋದಲ್ಲೇ ಕೂತ್ಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ಎಲ್ಲಾ ತಂತ್ರಜ್ಞರು ಕೂಡ ಒಂದು ಫೈನಲ್ ಟಚ್ ಕೊಡೋದಕ್ಕೆ ಕಾತುರದಿಂದ ಹಗಲು ರಾತ್ರಿ ದುಡಿತಾ ಇದ್ದಾರೆ ಅನ್ನುವಂತಹ ಒಂದು ಮಾಹಿತಿ ಕೂಡ ಸಿಕ್ಕಿದೆ. ಇನ್ನು ಇದ್ರ ಇದ್ರ ಜೊತೆಗೆ ಸೆನ್ಸಾರ್ಗೆ ಅಪ್ಲೈ ಕೂಡ ಮಾಡಲಾಗಿದೆ ಈ ಫಿಲಂ ಈ ಫಿಲಮ್ ಅನ್ನ. ಸೊ ಇನ್ನು ಕೆಲವೇ ದಿನಗಳಲ್ಲಿ ಸೆನ್ಸಾರ್ ಆಗುವಂತಹ ಸಾಧ್ಯತೆ ಕೂಡ ಇದೆ. ಅದನ್ನ ಹೊರತುಪಡಿಸಿದ್ರೆ ಮೊದಲನೇ ವಾರದಲ್ಲಿ ಈ ಏನ್ kantara ಸಿನಿಮಾ ರಿಲೀಸ್ ಏನಿರುತ್ತಲ್ಲ, ಫಸ್ಟ್ ಐದು ಪ್ರಮುಖ ಭಾರತೀಯ ಭಾಷೆಗಳಲ್ಲಿ ರಿಲೀಸ್ ಮಾಡಲಾಗುತ್ತೆ. ಜೊತೆಗೆ ಇಂಗ್ಲಿಷ್ನಲ್ಲೂ ರಿಲೀಸ್ ಮಾಡಲಾಗುತ್ತೆ. ಅಂದ್ರೆ five Indian languages plus English language ಅಲ್ಲಿ ಬಿಡುಗಡೆ ಮಾಡಲಾಗುತ್ತೆ. ಮರುವಾರದಿಂದ ಅಂದ್ರೆ ನೆಕ್ಸ್ಟ್ ವೀಕ್ ಇಂದ ಆಲ್ಮೋಸ್ಟ್ ಮೂವತ್ತು ಭಾಷೆಗಳಲ್ಲಿ ಈ ಒಂದು ಸಿನಿಮಾವನ್ನ ರಿಲೀಸ್ ಮಾಡ್ಕೊಳ್ಳೋದಕ್ಕೆ ಹೊಂಬಾಳೆ ಫಿಲಮ್ಸ್ ಮತ್ತು ಚಿತ್ರತಂಡ ಪ್ಲಾನ್ ಮಾಡ್ಕೊಂಡಿದೆ. Rishab Shetty being hero and director, ಅವರು ತುಂಬಾ ಬ್ಯುಸಿ ಇದ್ದಾರೆ, ಅಂದ್ರೆ ಫೈನಲ್ ಟಚ್ ಕೊಡುವಂತಹ ಕೆಲಸಗಳಲ್ಲಿ. ಹಾಗಾಗಿ ಅವರು ರಿಲೀಸ್ ನಂತರ ಸಂದರ್ಶನಗಳನ್ನ ಕೊಡ್ತಾರೆ ಅನ್ನುವಂತಹ ಒಂದು ಮಾಹಿತಿ ಲಭ್ಯವಾಗಿದೆ. ಇನ್ನು ಅದರ ನಂತರ ಈಗಾಗಲೇ ಸಿನಿಮಾ ಬಗ್ಗೆ ಸಾಕಷ್ಟು ಮೆಚ್ಚುಗೆಯ ಮಾತುಗಳು ಬೇರೆ ಬೇರೆ ಪ್ಲಾಟ್ಫಾರ್ಮ್ಗಳಲ್ಲಿ ಕೇಳಿ ಬರ್ತಾ ಇದೆ. ಕೆಲವರು ಸಿನಿಮಾ ನೋಡಿರೋರು ಅಥವಾ ರಶಸ್ ನೋಡಿರೋರು, ಶೋರೀಲ್ ನೋಡಿರೋರು ತುಂಬಾ ಅದ್ಭುತವಾಗಿ ಮೂಡ್ ಬರ್ತಾ ಇದೆ ಅನ್ನೋ ಥರ ಎಲ್ಲ ಆ್ಯಕ್ಚುಲಿ ಮಾತಾಡಿದ್ದಾರೆ. ಸೊ ಹಾಲಿವುಡ್ನ ಸಾಹಸ ನಿರ್ದೇಶಕ ಟೋಡರ್ ಲ್ಯಾಜ್ರೋವ್ ಅವರಂತೂ ಈ ಸಿನಿಮಾದ ಒನ್ ಲೈನ್ ಕೇಳಿದ ಕೂಡಲೇ ಇದಕ್ಕೆ ಸಾಹಸ ನಿರ್ದೇಶನ ಮಾಡೋದಕ್ಕೆ ಒಪ್ಕೊಂಡೆ, ಈ ಚಿತ್ರಕ್ಕಾಗಿ ಒಪ್ಪಿಕೊಂಡ ಎರಡು ಸಿನಿಮಾದಿಂದ ಹಿಂದೆ ಸರಿದಿದ್ದೇನೆ. ಅಂದ್ರೆ ಇದಕ್ಕಿಂತ ಮೊದಲು ಬೇರೆ ಯಾವುದೋ ಎರಡು ಆಫರ್ ಬಂದಿತ್ತು, ಈ ಸಿನಿಮಾ ಕಥೆ ಕೇಳಿದ ಮೇಲೆ ಅದರಿಂದ ಹಿಂದೆ ಸರಿದೆ. ನನ್ನ ಪ್ರಕಾರ ರಿಲೀಸ್ ಆಗುವ ಮೊದಲೇ ಬ್ಲಾಕ್ ಬಸ್ಟರ್ ಹಿಟ್ ಆಗುತ್ತಿರುವ ಸಿನಿಮಾ kantara chapter one ಅಂತ ಈ ಸಿನಿಮಾದ ಸ್ಟಂಟ್ ಕೊರಿಯೋಗ್ರಾಫರ್ ಟೋಡರ್ ಲ್ಯಾಜ್ರೋವ್ ಹೇಳ್ಕೊಂಡಿದ್ದಾರೆ. ಇವರು ಹಾಲಿವುಡ್ನ ಸ್ಟಂಟ್ ಕೊರಿಯೋಗ್ರಾಫರ್. ಇವರು ನಂಬಲರ್ಹ ಮೂಲಗಳಿಂದ ಗೊತ್ತಾಗ್ತಾ ಇರೋದೇನು ಅಂತಂದ್ರೆ, kantara ಈಗಾಗಲೇ ಇನ್ನೂರು ಕೋಟಿ ಬಿಸ್ನೆಸ್ ಅನ್ನ ರಿಲೀಸ್ಗೂ ಮುಂಚೆನೆ ಮಾಡಿಬಿಟ್ಟಿದೆ. ಒನ್ ಟ್ವೆಂಟಿ ಕ್ರೋರ್ಸ್ ಅಮೆಝಾನ್ ಪ್ರೈಮ್ನವರು ಈ ಒಂದು ಸಿನಿಮಾದ ಓ ಟಿ ಟಿ ಹಕ್ಕುಗಳನ್ನು ಪಡ್ಕೊಳ್ಳೋದಕ್ಕೆ ಸಿನಿಮಾ ತಂಡಕ್ಕೆ ಪೇ ಮಾಡಿದ್ದಾರೆ. ಜೊತೆಗೆ ಎಂಬತ್ತು ಕೋಟಿ ಹಣವನ್ನು ಜಿ ಟಿ ವಿಯವರು ಸ್ಯಾಟಲೈಟ್ಸ್ ಹಕ್ಕುಗಳನ್ನು ಪಡ್ಕೊಳ್ಳೋದಕ್ಕೆ ಕೊಟ್ಟಿದ್ದಾರೆ ಅನ್ನುವಂತಹ ಮಾಹಿತಿ ಲಭ್ಯವಾಗಿದೆ. ಇನ್ನು ಈ ಸಿನಿಮಾ ಒಂದು ಪ್ರಮೋಷನ್ಸ್ ಕುರಿತು, ಈ ಸಿನಿಮಾದ ಮುಂದಿನ ಕಾರ್ಯವೈಖರಿ, ರಿಲೀಸ್ ಹಂತದವರೆಗೂ ಯಾವ ರೀತಿ ಈ ಒಂದು ಸಿನಿಮಾದ ಕೆಲಸಗಳು ನಡೆಯುತ್ತವೆ, ಚಟುವಟಿಕೆಗಳು ಯಾವ ರೀತಿ ಇರುತ್ತೆ ಅಂತ ಹೊಂಬಾಳೆ ಫಿಲಮ್ಸ್ನ ಚಲುವೇಗೌಡ ಅವರನ್ನ ಕೇಳಿದ್ದಕ್ಕೆ ಅವರು ಹೇಳಿರೋದೇನು ಅಂತಂದ್ರೆ, ಟ್ರೈಲರ್ ಸೇರಿದಂತೆ ಸಿನಿಮಾ ಪ್ರಚಾರಕ್ಕೆ ಸಂಬಂಧಪಟ್ಟಂತಹ ವಿವರ ಇವತ್ತು ಹೊರಬೀಳುತ್ತೆ ಅಂತ. ಸೊ ಅದೇ ರೀತಿ ಇವತ್ತು ಟ್ರೈಲರ್ ಯಾವತ್ತು ರಿಲೀಸ್ ಆಗುತ್ತೆ ಅನ್ನುವಂತಹ ಮಾಹಿತಿ ಹೊರಬಿದ್ದಿದೆ. ಟ್ರೈಲರ್ ಇದೇ ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕು ಮಧ್ಯಾಹ್ನ ಸರಿಯಾಗಿ ಹನ್ನೆರಡು ನಲವತ್ತೈದಕ್ಕೆ ಎಲ್ಲ ಭಾರತೀಯ ಭಾಷೆಗಳಲ್ಲೂ ಏಕಕಾಲಕ್ಕೆ ಬಿಡುಗಡೆ ಆಗ್ತಾ ಇದೆ. ಸೊ ಇವತ್ತಿಂದನೇ ಆಲ್ಮೋಸ್ಟ್ ಪ್ರಚಾರ ಕಾರ್ಯಕ್ಕೆ ಅಫಿಷಿಯಲ್ ಆಗಿ ಚಾಲನೆ ಸಿಕ್ಕಿದೆ ಅಂತ ಹೇಳ್ಬೋದು. ಸೊ ಸ್ನೇಹಿತರೆ, ನೀವು ಈ ಒಂದು ಸಿನಿಮಾದ ಟ್ರೈಲರ್ಗೆ ಎಷ್ಟು ಕಾತುರದಿಂದ ಕಾಯ್ತಾ ಇದ್ದೀರಾ, ಸಿನಿಮಾ ನೋಡೋದಕ್ಕೆ ಎಷ್ಟು ಕಾತುರದಿಂದ ಕಾಯ್ತಾ ಇದ್ದೀರಾ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ.